ಫಿಟ್ನೆಸ್ಗೆ ಡೆಫಿನೆಟ್ಲಿ ಪ್ರಾಮುಖ್ಯತೆ ಕೊಡಬೇಕು. ಯಾಕೆಂದರೆ ನಿಮ್ಮ ಬಾಡಿ ಹೆಲ್ದಿ ಇಲ್ಲಾಂದರೆ ನಿಮ್ಮ ಮೈಂಡ್ ಹೆಲ್ದಿ ಇರಲ್ಲ, ಹೆಲ್ತಿ ಹಂಗೆ ಇರೋದು ಕಷ್ಟ. ಆ್ಯಂಡ್ ನೀವು ನಿಮಗೆ ಒಂದು ಲಾಂಗ್ ಕೆರಿಯರ್ ಬೇಕಂದರೆ ನಿಮ್ಮ ಬಾಡಿ ಚೆನ್ನಾಗಿದ್ರೇ ನೀವು ಕೆಲಸ ಮಾಡ್ಬೋದು. ಆ್ಯಂಡ್ ನಾನು ತುಂಬ ಜನಗಳು ನೋಡಿದ್ದೀನಿ, ಯಂಗ್ ಯಂಗ್ ಇರುವಾಗ ಅವರು ದುಡ್ಡು ಸಂಪಾದಿಸೋದಲ್ಲಿ ಅವರೆಲ್ಲ ಎನರ್ಜಿನ ಯೂಸ್ ಮಾಡ್ತಾರೆ. ಆ್ಯಂಡ್ ತಿರ್ಗಾ ಅವ್ರಿಗೆ ಏಜ್ ಆದಾಗ ಅದೇ ದುಡ್ಡನ್ನ ಹೆಲ್ತ್ ಮೇಲೆ ಖರ್ಚು ಮಾಡ್ತಾರೆ. ಅದನ್ನು ಬಿಟ್ಟು ಯಂಗ್ ಏಜ್ಲಿದ್ದೇ ಒಂದು ಹೆಲ್ತ್ನ ಮೇಂಟೈನ್ ಮಾಡಿದ್ರೆ ಅದು ಲುಕ್ಸ್ ಮಾತ್ರ ಚೆನ್ನಾಗೇ ಇರೋದಿಲ್ಲ, ನಿಮ್ಮ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ನೀವು ಓಲ್ಡ್ ಏಜಲ್ಲಿ ನೀವು ಓಡಾಡಬೇಕಂದ್ರೆ ಏನೋ ನೋವು ಇದ್ದರೆ ನೋವು ಇಲ್ಲದೆ ಇರ್ಬೋದು. ಸೊ ಅದು ತುಂಬ ಇಂಪಾರ್ಟೆಂಟ್. ಇವಾಗ ತುಂಬ ಜನಕ್ಕೆ ಅರ್ಥನೂ ಆಗಿದೆ. ಇವಾಗ ತುಂಬ ಜಾಸ್ತಿ ಜನ work out ಮಾಡ್ತಾ ಇದ್ದಾರೆ. ಬಟ್ ಮಾಡದೇ ಇರೋವ್ರಿಗೆ ನಾನು ಡೆಫಿನೆಟ್ಲಿ ಅಡ್ವೈಸ್ ಮಾಡ್ತೀನಿ, ನೀವು work out ಸ್ಟಾರ್ಟ್ ಮಾಡಿ. ಏನು ಏಜಲ್ಲಿ ಇದ್ರೂ ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಬೋನ್ ಸ್ಟ್ರಾಂಗ್ ಇರುತ್ತೆ, ನಿಮ್ಮ ಮಸಲ್ ಸ್ಟ್ರಾಂಗ್ ಇರುತ್ತೆ, ಜಾಯಿಂಟ್ಸ್ ಪ್ರಾಬ್ಲಮ್ಸ್ ಬರಲ್ಲ.